ನೀವು ಕೇಳಿದ್ರಂತಲ್ಲ ಸರ್ ಸಿಎಂ ಹತ್ರ?
ನಾವು ಎಲ್ಲರೂ, ನಾವು ಮತ್ತು ರವಿ ಎಲ್ಲ ಕೇಳಿರ್ತಕ್ಕಂಥ ಸತ್ಯ. ಅದನ್ನು ನಿರ್ಣಯ ಮಾಡೋದಕ್ಕೆ ಹೈಕಮಾಂಡಿಗೆ ಸಮಯ ಸಾಕಾಗಲಿಲ್ಲ. ಹಾಗಾಗಿ ಬೆಳಿಗ್ಗೆನೆ ನಿರ್ಣಯ ಆಗಿತ್ತು, ನಾಮಿನೇಷನ್ ಯಾರು ಕೊಡಬಾರದು. ಆ ಕಾರಣಕ್ಕಾಗಿ ವರಿಷ್ಠ ಆದೇಶವನ್ನು ಎಲ್ಲರೂ ಪಾಲಿಸಿದ್ರು. ಆ ಕಾರಣಕ್ಕಾಗಿ ಇಲೆಕ್ಷನ್ ಮುಂದೋಗಿದೆ. ಅತಿ ಶೀಘ್ರದಲ್ಲೇ ಇಲೆಕ್ಷನ್ ಆಗುತ್ತೆ. 100ಕ್ಕೆ 100 ಆಗುತ್ತೆ. 100ಕ್ಕೆ 100 ಆಗುತ್ತೆ. ಸಂಪ್ರದಾಯ ಅಪೆಕ್ಸ್ ಬ್ಯಾಂಕ್ ಇತಿಹಾಸದಲ್ಲಿ ಯಾವಾಗಲೂ ಇಲೆಕ್ಷನ್ ಆಗಿಲ್ಲ. ಇದೇ ರೀತಿ ನಡೆದು ಬಂದಿತ್ತು, ಅದೇ ರೀತಿ ನಡಿಬೇಕು, ಸಂಪ್ರದಾಯ ಹಾಳಾಗಬಾರದು ಅಂತ ಇವತ್ತು ಮುಂದೋಗಿದೆ.
ನೀವು ಆಸೆ ಪಟ್ಟಿದ್ರೆ ನಿರಾಸೆ ಆಯ್ತಾ?
ನಿರಾಸೆ ಪ್ರಶ್ನೆನೇ ಉದ್ಭವ ಆಗುದಿಲ್ಲ.
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಚುನಾವಣೆ ಇಷ್ಟೊತ್ತಿಗೆಲ್ಲ ಶುರು ಆಗ್ಬೇಕಾಗಿತ್ತು, ಪ್ರಕ್ರಿಯೆ ಆರಂಭ ಆಗ್ಬೇಕಾಗಿತ್ತು. 1:30ರಿಂದ 2 ಗಂಟೆವರೆಗೂ ಕೂಡ ಸ್ಕ್ರೂಟ್ನಿಗೆ ಆಗ್ಬೇಕಾಗಿತ್ತು. 2 ಗಂಟೆ ಒಳಗಡೆ ನಾಮಪತ್ರ ಹಿಂಪಡೆದಕ್ಕೆ ಕಾಲಾವಕಾಶ ಇತ್ತು. 4 ಗಂಟೆವರೆಗೂ ಕೂಡ ಚುನಾವಣೆ ಮತದಾನಕ್ಕೆ ಅವಕಾಶ ಇತ್ತು. ಆದ್ರೆ ರಾಜಕೀಯವಾಗಿ ಚರ್ಚೆ ಆಗ್ತಾ ಇದ್ದಿದ್ದು KN Rajanna ಅವರು ಅಧ್ಯಕ್ಷರಿಗೆ ಅವಿರೋಧವಾಗಿ ಆಯ್ಕೆ ಆಗಬಹುದು ಅಂತೇಳಿ. ಮತ್ತೊಂದು ಕಡೆ DK Shivakumar ಅವರ ಆಪ್ತ ರವಿ ಅವರಿಗೆ ಉಪಾಧ್ಯಕ್ಷ ಸ್ಥಾನ ಸಿಗಬಹುದು ಅಂತೇಳಿ ಲೆಕ್ಕಾಚಾರಗಳಾಗ್ತಾ ಇತ್ತು. ಆದ್ರೆ ಹೈಕಮಾಂಡ್ ಇವತ್ತು ಬೆಳಗ್ಗೆ ಎಂಟ್ರಿ ಆಗಿ ಹೊಸಬರಿಗೆ ಅವಕಾಶ ಸಿಗಬೇಕು ಅಂತೇಳಿ ಯಾವಾಗ ಸುರ್ಜೇವಾಲ ಅವರ ಎಂಟ್ರಿ ಆಗುತ್ತೋ ಸಂಪೂರ್ಣವಾದಂತ ಚಿತ್ರಣ ಬದಲಾಗುತ್ತೆ. ಸಂಪೂರ್ಣವಾದಂತ ಚಿತ್ರಣ ಬದಲಾದ ಬಳಿಕ ಸಿದ್ದರಾಮಯ್ಯ ಅವರು ಎಂಟ್ರಿ ಆಗ್ತಾರೆ, ಫೋನ್ ಮಾಡಿ ಹೇಳ್ತಾರೆ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ. ಸಂಧಾನ ಸಕ್ಸಸ್ ಆಗುತ್ತೆ, ಅವರೆಲ್ಲರೂ ಕೂಡ ವಾಪಸ್ ಬರ್ತಾರೆ. ಚುನಾವಣೆಯನ್ನ ಮುಂದೂಡಲಾಗಿದೆ 3 ತಿಂಗಳು 6 ತಿಂಗಳು. ಈಗ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ, ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಚುನಾವಣೆ ಮುಂದೂಡಿರೋದ್ರಿಂದ ಸದ್ಯಕ್ಕಂತೂ ಚುನಾವಣೆ ನಡೆಯಲ್ಲ, 3ರಿಂದ 6 ತಿಂಗಳವರೆಗೂ ಕೂಡ ನಡೆಯೋದು ಡೌಟ್. ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಸದ್ಯಕ್ಕಂತೂ ನಡೆಯೋದಿಲ್ಲ, ಚುನಾವಣೆಯನ್ನ ಮುಂದೂಡಲಾಗಿದೆ. ಸಿದ್ದರಾಮಯ್ಯವರ ಎಂಟ್ರಿಯಿಂದಾಗಿ ಸಂಧಾನ ಸಕ್ಸಸ್ ಮಾಡಿ ಇಬ್ಬರನ್ನು ಕೂಡ ತಣ್ಣಗೆ ಮಾಡಿದ್ರು. ಮುಂದೆ ಏನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವಂತ ಕುತೂಹಲ. ಎರಡೂ ಬಣಗಳ ನಡುವೆ ಒಂದು ರೀತಿಯಲ್ಲಿ ಸಮರವೇ ನಡೀತಾ ಇತ್ತು. KN Rajanna ಅವರನ್ನು ಹೋಗಿ DK Shivakumar ಅವರು ಭೇಟಿ ಮಾಡಿ ಬಂದಿದ್ರು ಅಪೆಕ್ಸ್ ಬ್ಯಾಂಕ್ ನ ವಿಚಾರವಾಗಿನೇ. ಸಿದ್ದರಾಮಯ್ಯ ಅವರು ಕೂಡ ಹೋಗಿದ್ರು ರೀಸೆಂಟ್ ಆಗಿ, KN Rajanna ಅವರ ಮನೆಗೆ ಹೋಗಿದ್ರು, ಮೀಟ್ ಮಾಡ್ಕೊಂಡ್ ಬಂದಿದ್ರು ಇದೇ ಅಪೆಕ್ಸ್ ಬ್ಯಾಂಕ್ ನ ಅಧ್ಯಕ್ಷಗಿರಿಯ ಚುನಾವಣೆ ವಿಚಾರವಾಗಿ. DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ರು, ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಇದೆ, ಸಹಾಯವನ್ನ ಕೇಳೋದಕ್ಕೆ ಬಂದಿದ್ದೀವಿ ಅನ್ನುವ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಆಗ್ತಾ ಇತ್ತು.
ರಾಷ್ಟ್ರೀಯ ಪಕ್ಷ ನಮ್ದು ಕಾಂಗ್ರೆಸ್ ಪಕ್ಷ, ಶಿಸ್ತಿನ ಪಕ್ಷ. ಪಕ್ಷದಲ್ಲಿ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗ್ತಕ್ಕಂಥದ್ದು ಸಹಜ. ಮುಖ್ಯಮಂತ್ರಿಗಳು ನಮ್ಮ ನಾಯಕರಿದ್ದಾರೆ, ಅವರ ನಿರ್ದೇಶನ ಮತ್ತೆ ಕೆಪಿಸಿಸಿ ಅಧ್ಯಕ್ಷರು ಅವರು ಕೆಲವು ಹೈಕಮಾಂಡ್ ಮಧ್ಯಪ್ರವೇಶ ಆಗಿರ್ತಕ್ಕಂಥದ್ದು ಮಾಹಿತಿ ನಮಗೆ ನಮ್ಮ ಮಟ್ಟದಲ್ಲಿ ನಿರ್ದೇಶಕರುಗಳು ನಾವೇನಿದ್ದೋ ನಮಗಿಲ್ಲ ಆ ಮಾಹಿತಿ. ಅದು ಅಧ್ಯಕ್ಷರು ತಪ್ಪಿದ್ರೆ ಮುಖ್ಯಮಂತ್ರಿಗಳ ಬಳಿ ಏನಾದ್ರು ಹೈಕಮಾಂಡ್ ಚರ್ಚೆ ಮಾಡಿರ್ಬೋದೋ ಏನೋ, ಅದ್ರ ಮಾಹಿತಿ ನಮಗಿಲ್ಲ. ನಾವೇನಿದ್ರು ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾವು ನಡೆದಿದ್ದೀವಿ, ನಡೀತಾ ಇದ್ದೀವಿ.
ಮುಖ್ಯಮಂತ್ರಿಗಳ ನಿರ್ದೇಶನ ಏನು ಸರ್? ಚುನಾವಣೆ ನಡಿಬೇಕು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಸಿದ್ದರಾಮಯ್ಯ ಅವರು ಇಲ್ಲಿ ಸಕ್ಸಸ್ ಆದ್ರು, ಸಂಧಾನ ಏನ್ ಮಾಡೋದಕ್ಕೆ ಮುಂದಾದ್ರು ಅದು ಸಕ್ಸಸ್ ಆಯ್ತು ಅಂತ ಹೇಳಲಾಗ್ತದೆ. ಅದು ಹೇಗಾಯ್ತು? ಜೊತೆಗೆ ಈಗ ಚುನಾವಣೆನ ಮುಂದೂಡಲಾಗಿದೆ, ಯಾವಾಗ ಚುನಾವಣೆ ನಡೆಯುತ್ತೆ, ಅಲ್ಲಿಯವರೆಗೂ ಆಡಳಿತಾಧಿಕಾರಿನ ನೇಮಕ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಏನೆಲ್ಲ ಆಗ್ಬೋದು? What next?
Nagendra, ಈಗ ಮೊದಲನೇದಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಮೂರು ಪ್ರತ್ಯೇಕ ಹೇಳಿಕೆಗಳನ್ನ ರಾಜಣ್ಣ ರಾಜೇಂದ್ರ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಹೇಳಿದ್ದು, ನಾಮಪತ್ರವನ್ನ ಸಲ್ಲಿಸಿಲ್ಲ, ಒಂದಿಷ್ಟು ತಾಂತ್ರಿಕ ಸಮಸ್ಯೆ ಇತ್ತು, ಈ ಕಾರಣದಿಂದ ಚುನಾವಣೆಯನ್ನ ಮುಂದೂಡಲಾಗಿದೆ, ಆಡಳಿತಾಧಿಕಾರಿ ನೇಮಕ ಆಗ್ತಾರೆ, ರಾಜಣ್ಣರವರು ಗೆಲ್ಲುವಂತ ವಿಶ್ವಾಸ ಭರವಸೆ ಎರಡೂ ಇದೆ, ಸಿದ್ದರಾಮಯ್ಯನವರ ಮಧ್ಯಪ್ರವೇಶ ಆಗಿತ್ತು, ಹೈಕಮಾಂಡ್ ನಾಯಕರು ಮಾತಾಡಿರುವಂತ ಸಾಧ್ಯತೆ ಇದೆ, ಆದ್ರೆ ನನಗೆ ಗೊತ್ತಿಲ್ಲ ಏನೇನ್ ಮಾತಾಡಿದ್ದಾರೆ ಅಂತ ಒಂದು ಅರ್ಧ ತೇಲಿಸಿ ಬಿಟ್ಟಂತ ಮಾತನ್ನ ಹೇಳಿ ಅವರು ಮುಂದಕ್ಕೆ ನಡೀತಾರೆ. ಆದ್ರೆ ಖಂಡಿತವಾಗಿ ಒಂದಿಷ್ಟು ಕಾಣದ ಕೈಗಳ ಕೈವಾಡ ಇದೆ ಅಂತ ನೇರವಾಗಿ ಹೇಳಿರೋದನ್ನ ನಾವು ಗಮನಿಸಿದ್ದೇವೆ. ಮತ್ತೊಂದ್ ಕಡೆ ರಾಜಣ್ಣ ರಾಜೇಂದ್ರರವರು ತಮ್ಮ ತಂದೆಯ ರಾಜಣ್ಣರವರ ಪರವಾಗಿ ಬ್ಯಾಟನ್ನ ಬೀಸಿದ ನಂತರ MLC Ravi ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಹೈಕಮಾಂಡ್ ಆದೇಶವನ್ನ ಪಾಲಿಸುವಂತ ಪಕ್ಷ ನಮ್ಮದಾಗಿರುವಂತದ್ದು, ಹೈಕಮಾಂಡ್ ನಾಯಕರು ಮಾತಾಡಿರ್ಬೋದು, CM ಮಾತಾಡಿರ್ಬೋದು, DCM ರವರು ಮಾತಾಡಿರ್ಬೋದು, ಹೈಕಮಾಂಡ್ ಸೇರಿದಂತೆ ರಾಜ್ಯದ ನಾಯಕರು ಕೂಡ ಈ ವಿಚಾರದಲ್ಲಿ ಮಾತನಾಡುವಂತ ಅಧಿಕಾರ ಇದೆ ಅನ್ನೋ ಒಂದು ಧಾಟಿಯಲ್ಲಿ ಮಾತನಾಡಿರೋದನ್ನು ನಾವು ಗಮನಿಸಿದ್ದೇವೆ. ಮತ್ತೊಂದ್ ಕಡೆಗೆ ಅದೇ ರವಿರವರು ಹೇಳ್ತಾರೆ, ಕೋಆಪರೇಟಿವ್ ಕ್ಷೇತ್ರಕ್ಕೆ ಹೊಸದಾದಂತ ನಾಯಕತ್ವದ ಅಗತ್ಯ ಇದೆ, ತೀರಾ ಹಳಬರಿಗೆ ಅವಕಾಶವನ್ನ ಕೊಡ್ತಾ ಬಂದ್ರೆ ಹೊಸಬರಿಗೆ ಅವಕಾಶವನ್ನ ಕೊಡ್ಬೇಕಾಗುತ್ತೆ, ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡದಂತೆ ಇವತ್ತು ಚುನಾವಣೆಯನ್ನ ನಾವು ನಡೆಸಿಲ್ಲ. ಅಲ್ಲಿಗೆ ಇವತ್ತು ಬೆಳಿಗ್ಗೆ ನಮ್ಗೆ ಗೊತ್ತಿತ್ತು ನಾವು ನಾಮಪತ್ರ ಸಲ್ಲಿಸಬಾರದು, ಈ ಒಂದು ಚುನಾವಣೆ ನಡೆಯೋದಿಲ್ಲ ಅಂತ. ಅಷ್ಟಾಗ್ಯೂ ಬೆಳ್ಳಿ ಪ್ರಕಾಶ್ ಅವರು ಬಿಜೆಪಿಯಿಂದ ನಾಮಪತ್ರವನ್ನು ಸಲ್ಲಿಸಿದ್ರು, ಆದ್ರೆ ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ. ಇಲ್ಲಿಗೆ ಈ ಒಂದು ಚುನಾವಣೆ ನಡೆಸುವಂತ ವಿಚಾರ ಕೇವಲ ನಾಟಕೀಯ ಬೆಳವಣಿಗೆಯ ಅಥವಾ ಹೈಕಮಾಂಡ್ ಮುಂದೆ ನಾವು ಅಷ್ಟು ಜನ ಇದ್ದೇವೆ, ಯಾವಾಗ ಹೈಕಮಾಂಡ್ ಯಾರ ಬೆಂಬಲಕ್ಕೆ ನಿಲ್ಲುತ್ತೆ ಅವರು ನೇರವಾಗಿ ಗೆಲ್ತಾರೆ ಅನ್ನುವಂತ ತೋರಿಸುವಂತ ಪ್ರಯತ್ನ ನಡೀತಾ ಅನ್ನೋದು ಕೂಡ ಈಗ ಗೊಂದಲ ಮೂಡ್ತಿರುವಂತದ್ದು. ಕಾರಣ ಏನಂದ್ರೆ, ಇವತ್ತು ಬೆಳಿಗ್ಗೆ ನಿರ್ಧಾರ ಆಗಿತ್ತು ಚುನಾವಣೆ ನಡೆಯೋದಿಲ್ಲ, ಯಾರು ನಾಮಪತ್ರ ಸಲ್ಲಿಸಬಾರ್ದು ಅಂತ. ಆದ್ರೂ ಕೂಡ ವಿರೋಧಿ ಬಣಗಳು ಏನಾದ್ರೂ ನಾಮಪತ್ರ ಸಲ್ಲಿಸಿದ್ರೆ ನಮಗೆ ಹಿಂದೆ ಏಟಾಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ನಾವು ಬಂದಿದ್ವಿ ಅಂತ ತಿಳಿಸ್ತಾರೆ.
Okay
ಇಲ್ಲಿಗೆ ಆಡಳಿತಾಧಿಕಾರಿ ನೇಮಕ ಆಗಿ ಸುಮಾರು 3 ತಿಂಗಳ ಕಾಲ ಚುನಾವಣೆ ನಡೆಯೋದಿಲ್ಲ. ಅಲ್ಲಿಯವರೆಗೂ ಈ ರಾಜಕೀಯ ಲೆಕ್ಕಾಚಾರವನ್ನ ರಾಜಣ್ಣ ಹಾಗೂ ರವಿರವರು ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿರುವಂತದ್ದು. ನಾಗೇಂದ್ರ.
okay, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.
ನಾವು ಎಲ್ಲವೂ, ನಾವು ಮತ್ತು ರವಿ ಎಲ್ಲ ಕೇಳಿರ್ತಕ್ಕಂಥ ಸತ್ಯ. ಅದನ್ನು ನಿರ್ಣಯ ಮಾಡೋದಕ್ಕೆ ಹೈಕಮಾಂಡಿಗೆ ಸಮಯ ಸಾಕಾಗಲಿಲ್ಲ. ಹಾಗಾಗಿ ಬೆಳಿಗ್ಗೆನೆ ನಿರ್ಣಯ ಆಗಿತ್ತು, ನಾಮಿನೇಷನ್ ಯಾರು ಕೊಡಬಾರದು. ಆ ಕಾರಣಕ್ಕಾಗಿ ವರಿಷ್ಠ ಆದೇಶವನ್ನು ಎಲ್ಲರೂ ಪಾಲಿಸಿದ್ರು. ಆ ಕಾರಣಕ್ಕೆ ಇಲೆಕ್ಷನ್ ಮುಂದೋಗಿದೆ. ಅತಿ ಶೀಘ್ರದಲ್ಲೇ ಇಲೆಕ್ಷನ್ ಆಗುತ್ತೆ. 100ಕ್ಕೆ 100 ಆಗುತ್ತೆ. 100ಕ್ಕೆ 100 ಆಗುತ್ತೆ. ಅಪೆಕ್ಸ್ ಬ್ಯಾಂಕ್ ಇತಿಹಾಸದಲ್ಲಿ ಯಾವಾಗಲೂ ಇಲೆಕ್ಷನ್ ಆಗಿಲ್ಲ. ಇದೇ ರೀತಿ ನಡೆದು ಬಂದಿತ್ತು, ಅದೇ ರೀತಿ ನಡಿಬೇಕು, ಸಂಪ್ರದಾಯ ಹಾಳಾಗಬಾರ್ದು ಅಂತ ಇವತ್ತು ಮುಂದೋಗಿದೆ.
ನೀವು ಆಸೆ ಪಟ್ಟಿದ್ರೆ ನಿರಾಸೆ ಆಯ್ತಾ?
ನಿರಾಸೆ ಪ್ರಶ್ನೆನೇ ಉದ್ಭವ ಆಗುದಿಲ್ಲ.
Thank you sir. ಅವರು ವ್ಯಕ್ತಪಡಿಸಿದ್ರೆ ನಾವು.
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಚುನಾವಣೆ ಇಷ್ಟೊತ್ತಿಗೆಲ್ಲ ಶುರು ಆಗ್ಬೇಕಾಗಿತ್ತು, ಪ್ರಕ್ರಿಯೆ ಆರಂಭ ಆಗ್ಬೇಕಾಗಿತ್ತು. 1:30ರಿಂದ 2 ಗಂಟೆವರೆಗೂ ಕೂಡ ಸ್ಕ್ರೂಟ್ನಿಂಗ್ ಆಗ್ಬೇಕಾಗಿತ್ತು. 2 ಗಂಟೆ ಒಳಗಡೆ ನಾಮಪತ್ರ ಹಿಂಪಡೆದಕ್ಕೆ ಕಾಲಾವಕಾಶ ಇತ್ತು. 4 ಗಂಟೆವರೆಗೂ ಕೂಡ ಚುನಾವಣೆ ಮತದಾನಕ್ಕೆ ಅವಕಾಶ ಇತ್ತು. ಆದ್ರೆ ರಾಜಕೀಯವಾಗಿ ಚರ್ಚೆ ಆಗ್ತಾ ಇದ್ದಿದ್ದು KN Rajanna ಅವರು ಅಧ್ಯಕ್ಷರಿಗೆ ಅವಿರೋಧವಾಗಿ ಆಯ್ಕೆ ಆಗಬಹುದು ಅಂತೇಳಿ. ಮತ್ತೊಂದು ಕಡೆ DK Shivakumar ಅವರ ಆಪ್ತ ರವಿ ಅವರಿಗೆ ಉಪಾಧ್ಯಕ್ಷ ಸ್ಥಾನ ಸಿಗಬಹುದು ಅಂತೇಳಿ ಲೆಕ್ಕಾಚಾರಗಳಾಗ್ತಾ ಇತ್ತು. ಆದ್ರೆ ಹೈಕಮಾಂಡ್ ಇವತ್ತು ಬೆಳಗ್ಗೆ ಎಂಟ್ರಿ ಆಗಿ ಹೊಸಬರಿಗೆ ಅವಕಾಶ ಸಿಗಬೇಕು ಅಂತೇಳಿ ಯಾವಾಗ ಸುರ್ಜೇವಾಲ ಅವರ ಎಂಟ್ರಿ ಆಗುತ್ತೋ ಸಂಪೂರ್ಣವಾದಂತ ಚಿತ್ರಣ ಬದಲಾಗುತ್ತೆ. ಸಂಪೂರ್ಣವಾದಂತ ಚಿತ್ರಣ ಬದಲಾದ ಬಳಿಕ ಸಿದ್ದರಾಮಯ್ಯ ಅವರು ಎಂಟ್ರಿ ಆಗ್ತಾರೆ, ಫೋನ್ ಮಾಡಿ ಹೇಳ್ತಾರೆ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ. ಸಂಧಾನ ಸಕ್ಸಸ್ ಆಗುತ್ತೆ, ಅವರೆಲ್ಲರೂ ಕೂಡ ವಾಪಸ್ ಬರ್ತಾರೆ. ಚುನಾವಣೆಯನ್ನ ಮುಂದೂಡಲಾಗಿದೆ 3 ತಿಂಗಳು 6 ತಿಂಗಳು. ಈಗ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ, ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಚುನಾವಣೆ ಮುಂದೂಡಿರೋದ್ರಿಂದ ಸದ್ಯಕ್ಕಂತೂ ಚುನಾವಣೆ ನಡೆಯಲ್ಲ, 3ರಿಂದ 6 ತಿಂಗಳವರೆಗೂ ಕೂಡ ನಡೆಯೋದು ಡೌಟ್. ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಸದ್ಯಕ್ಕಂತೂ ನಡೆಯೋದಿಲ್ಲ, ಚುನಾವಣೆಯನ್ನ ಮುಂದೂಡಲಾಗಿದೆ. ಸಿದ್ದರಾಮಯ್ಯವರ ಎಂಟ್ರಿಯಿಂದಾಗಿ ಸಂಧಾನ ಸಕ್ಸಸ್ ಮಾಡಿ ಇಬ್ಬರನ್ನು ಕೂಡ ತಣ್ಣಗೆ ಮಾಡಿದ್ರು. ಮುಂದೆ ಏನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವಂತ ಕುತೂಹಲ.
ಎರಡೂ ಬಣಗಳ ನಡುವೆ ಒಂದು ರೀತಿಯಲ್ಲಿ ಸಮರವೇ ನಡೀತಾ ಇತ್ತು. KN Rajanna ಅವರನ್ನು ಹೋಗಿ DK Shivakumar ಅವರು ಭೇಟಿ ಮಾಡಿ ಬಂದಿದ್ರು ಅಪೆಕ್ಸ್ ಬ್ಯಾಂಕ್ ನ ವಿಚಾರವಾಗಿನೇ. ಸಿದ್ದರಾಮಯ್ಯ ಅವರು ಕೂಡ ಹೋಗಿದ್ರು ರೀಸೆಂಟ್ ಆಗಿ, KN Rajanna ಅವರ ಮನೆಗೆ ಹೋಗಿದ್ರು, ಮೀಟ್ ಮಾಡ್ಕೊಂಡ್ ಬಂದಿದ್ರು ಇದೇ ಅಪೆಕ್ಸ್ ಬ್ಯಾಂಕ್ ನ ಅಧ್ಯಕ್ಷಗಿರಿಯ ಚುನಾವಣೆ ವಿಚಾರವಾಗಿ. DK Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಇದೆ, ಸಹಾಯವನ್ನ ಕೇಳೋದಕ್ಕೆ ಬಂದಿದ್ದೀವಿ ಅನ್ನುವ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಆಗ್ತಾ ಇತ್ತು.
ರಾಷ್ಟ್ರೀಯ ಪಕ್ಷ ನಮ್ದು ಕಾಂಗ್ರೆಸ್ ಪಕ್ಷ, ಶಿಸ್ತಿನ ಪಕ್ಷ. ಪಕ್ಷದಲ್ಲಿ ಎಲ್ಲಾ ವಿಚಾರಗಳು ಕೂಡ ಚರ್ಚೆ ಆಗ್ತಕ್ಕಂಥದ್ದು ಸಹಜ. ಮುಖ್ಯಮಂತ್ರಿಗಳು ನಮ್ಮ ನಾಯಕರಿದ್ದಾರೆ, ಅವರ ನಿರ್ದೇಶನ ಮತ್ತೆ ಕೆಪಿಸಿಸಿ ಅಧ್ಯಕ್ಷರು ಅವರು ಕೆಲವು ಹೈಕಮಾಂಡ್ ಮಧ್ಯಪ್ರವೇಶ ಆಗಿರ್ತಕ್ಕಂಥದ್ದು ಮಾಹಿತಿ ನಮಗೆ ನಮ್ಮ ಮಟ್ಟದಲ್ಲಿ ನಿರ್ದೇಶಕರುಗಳು ನಾವೇನಿದ್ದೋ ನಮಗಿಲ್ಲ ಆ ಮಾಹಿತಿ. ಅದು ಅಧ್ಯಕ್ಷರು ತಪ್ಪಿದ್ರೆ ಮುಖ್ಯಮಂತ್ರಿಗಳ ಬಳಿ ಏನಾದ್ರು ಹೈಕಮಾಂಡ್ ಚರ್ಚೆ ಮಾಡಿರ್ಬೋದೋ ಏನೋ, ಅದ್ರ ಮಾಹಿತಿ ನಮಗಿಲ್ಲ. ನಾವೇನಿದ್ರು ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾವು ನಡೆದಿದ್ದೀವಿ, ನಡೀತಾ ಇದ್ದೀವಿ.
ಮುಖ್ಯಮಂತ್ರಿಗಳ ನಿರ್ದೇಶನ ಏನು ಸರ್? ಚುನಾವಣೆ ನಡಿಬೇಕು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಸಿದ್ದರಾಮಯ್ಯ ಅವರು ಇಲ್ಲಿ ಸಕ್ಸಸ್ ಆದ್ರು, ಸಂಧಾನ ಏನ್ ಮಾಡೋದಕ್ಕೆ ಮುಂದಾದ್ರು ಅದು ಸಕ್ಸಸ್ ಆಯ್ತು ಅಂತ ಹೇಳಲಾಗ್ತದೆ. ಅದು ಹೇಗಾಯ್ತು? ಜೊತೆಗೆ ಈಗ ಚುನಾವಣೆನ ಮುಂದೂಡಲಾಗಿದೆ, ಯಾವಾಗ ಚುನಾವಣೆ ನಡೆಯುತ್ತೆ, ಅಲ್ಲಿಯವರೆಗೂ ಆಡಳಿತಾಧಿಕಾರಿನ ನೇಮಕ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಏನೆಲ್ಲ ಆಗ್ಬೋದು, what next?
Nagendra, ಈಗ ಮೊದಲನೇದಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಮೂರು ಪ್ರತ್ಯೇಕ ಹೇಳಿಕೆಗಳನ್ನ ರಾಜಣ್ಣ ರಾಜೇಂದ್ರ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಹೇಳಿದ್ದು, ನಾಮಪತ್ರವನ್ನ ಸಲ್ಲಿಸಿಲ್ಲ, ಒಂದಿಷ್ಟು ತಾಂತ್ರಿಕ ಸಮಸ್ಯೆ ಇತ್ತು, ಈ ಕಾರಣದಿಂದ ಚುನಾವಣೆಯನ್ನ ಮುಂದೂಡಲಾಗಿದೆ. ಆಡಳಿತಾಧಿಕಾರಿ ನೇಮಕ ಆಗ್ತಾರೆ, ರಾಜಣ್ಣರವರು ಗೆಲ್ಲುವಂತ ವಿಶ್ವಾಸ ಭರವಸೆ ಎರಡೂ ಇದೆ. ಸಿದ್ದರಾಮಯ್ಯನವರ ಮಧ್ಯಪ್ರವೇಶ ಆಗಿತ್ತು, ಹೈಕಮಾಂಡ್ ನಾಯಕರು ಮಾತಾಡಿರುವಂತ ಸಾಧ್ಯತೆ ಇದೆ, ಆದ್ರೆ ನನಗೆ ಗೊತ್ತಿಲ್ಲ ಏನೇನ್ ಮಾತಾಡಿದ್ದಾರೆ ಅಂತ ಒಂದು ಅರ್ಧ ತೇಲಿಸಿ ಬಿಟ್ಟಂತ ಮಾತನ್ನ ಹೇಳಿ ಅವರು ಮುಂದಕ್ಕೆ ನಡೀತಾರೆ. ಆದ್ರೆ ಖಂಡಿತವಾಗಿ ಒಂದಿಷ್ಟು ಕಾಣದ ಕೈಗಳ ಕೈವಾಡ ಇದೆ ಅಂತ ನೇರವಾಗಿ ಹೇಳಿರೋದನ್ನ ನಾವು ಗಮನಿಸಿದ್ದೇವೆ. ಮತ್ತೊಂದ್ ಕಡೆ ರಾಜಣ್ಣ ರಾಜೇಂದ್ರರವರು ತಮ್ಮ ತಂದೆಯ ರಾಜಣ್ಣರವರ ಪರವಾಗಿ ಬ್ಯಾಟನ್ನ ಬೀಸಿದ ನಂತರ MLC Ravi ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಹೈಕಮಾಂಡ್ ಆದೇಶವನ್ನ ಪಾಲಿಸುವಂತ ಪಕ್ಷ ನಮ್ಮದಾಗಿರುವಂತದ್ದು, ಹೈಕಮಾಂಡ್ ನಾಯಕರು ಮಾತಾಡಿರ್ಬೋದು, CM ಮಾತಾಡಿರ್ಬೋದು, DCM ರವರು ಮಾತಾಡಿರ್ಬೋದು, ಹೈಕಮಾಂಡ್ ಸೇರಿದಂತೆ ರಾಜ್ಯದ ನಾಯಕರು ಕೂಡ ಈ ವಿಚಾರದಲ್ಲಿ ಮಾತನಾಡುವಂತ ಅಧಿಕಾರ ಇದೆ ಅನ್ನೋ ಒಂದು ಧಾಟಿಯಲ್ಲಿ ಮಾತನಾಡಿರೋದನ್ನು ನಾವು ಗಮನಿಸಿದ್ದೇವೆ. ಮತ್ತೊಂದ್ ಕಡೆಗೆ ಅದೇ ರವಿರವರು ಹೇಳ್ತಾರೆ, ಕೋಆಪರೇಟಿವ್ ಕ್ಷೇತ್ರಕ್ಕೆ ಹೊಸದಾದಂತ ನಾಯಕತ್ವದ ಅಗತ್ಯ ಇದೆ, ತೀರಾ ಹಳಬರಿಗೆ ಅವಕಾಶವನ್ನ ಕೊಡ್ತಾ ಬಂದ್ರೆ ಹೊಸಬರಿಗೆ ಅವಕಾಶವನ್ನ ಕೊಡ್ಬೇಕಾಗುತ್ತೆ.
ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡದಂತೆ ಇವತ್ತು ಚುನಾವಣೆಯನ್ನ ನಾವು ನಡೆಸಿಲ್ಲ. ಅಲ್ಲಿಗೆ ಇವತ್ತು ಬೆಳಿಗ್ಗೆ ನಮ್ಗೆ ಗೊತ್ತಿತ್ತು ನಾವು ನಾಮಪತ್ರ ಸಲ್ಲಿಸಬಾರದು, ಈ ಒಂದು ಚುನಾವಣೆ ನಡೆಯೋದಿಲ್ಲ ಅಂತ. ಅಷ್ಟಾಗ್ಯೂ ಬೆಳ್ಳಿ ಪ್ರಕಾಶ್ ಅವರು ಬಿಜೆಪಿಯಿಂದ ನಾಮಪತ್ರವನ್ನು ಸಲ್ಲಿಸಿದ್ರು, ಆದ್ರೆ ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ. ಇಲ್ಲಿಗೆ ಈ ಒಂದು ಚುನಾವಣೆ ನಡೆಸುವಂತ ವಿಚಾರ ಕೇವಲ ನಾಟಕೀಯ ಬೆಳವಣಿಗೆಯ ಅಥವಾ ಹೈಕಮಾಂಡ್ ಮುಂದೆ ನಾವು ಅಷ್ಟು ಜನ ಇದ್ದೇವೆ, ಯಾವಾಗ ಹೈಕಮಾಂಡ್ ಯಾರ ಬೆಂಬಲಕ್ಕೆ ನಿಲ್ಲುತ್ತೆ ಅವರು ನೇರವಾಗಿ ಗೆಲ್ತಾರೆ ಅನ್ನುವಂತ ತೋರಿಸುವಂತ ಪ್ರಯತ್ನ ನಡೀತಾ ಅನ್ನೋದು ಕೂಡ ಈಗ ಗೊಂದಲ ಮೂಡ್ತಿರುವಂತದ್ದು. ಕಾರಣ ಏನಂದ್ರೆ ಇವತ್ತು ಬೆಳಿಗ್ಗೆ ನಿರ್ಧಾರ ಆಗಿತ್ತು ಚುನಾವಣೆ ನಡೆಯೋದಿಲ್ಲ, ಯಾರು ನಾಮಪತ್ರ ಸಲ್ಲಿಸಬಾರ್ದು ಅಂತ. ಆದ್ರೂ ಕೂಡ ವಿರೋಧಿ ಬಣಗಳು ಏನಾದ್ರೂ ನಾಮಪತ್ರ ಸಲ್ಲಿಸಿದ್ರೆ ನಮಗೆ ಹಿಂದೆ ಏಟಾಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ನಾವು ಬಂದಿದ್ವಿ ಅಂತ ತಿಳಿಸ್ತಾರೆ.
Okay
ಇಲ್ಲಿಗೆ ಆಡಳಿತಾಧಿಕಾರಿ ನೇಮಕ ಆಗಿ ಸುಮಾರು 3 ತಿಂಗಳ ಕಾಲ ಚುನಾವಣೆ ನಡೆಯೋದಿಲ್ಲ. ಅಲ್ಲಿಯವರೆಗೂ ಈ ರಾಜಕೀಯ ಲೆಕ್ಕಾಚಾರವನ್ನ ರಾಜಣ್ಣ ಹಾಗೂ ರವಿರವರು ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿರುವಂತದ್ದು. ನಾಗೇಂದ್ರ.
okay, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.